ಮೇಡಮ್, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪೋಸ್ಟ್ ಮಾಡಿದ್ರಿ renukaswamy ಇದ್ರ ಬಗ್ಗೆ ನೀವು ಹೇಳೋದು?
ಹೌದು. ಸರ್, ಬ್ಲಾಕ್ ಲಿಸ್ಟಲ್ಲಿ ಇರೋದು ಸತ್ಯ ಸರ್. ಅಂಡ್ ಯಾರ್ಯಾರು ಅದನ್ನ ನಾನು ಪಬ್ಲಿಸಿಟಿಗೆ ಯೂಸ್ ಮಾಡ್ಕೋತಾ ಇದೀನಿ ಅಥವಾ ಇನ್ನೊಂದು ಸುಳ್ಳು ಹೇಳ್ತಾ ಇದೀನಿ ಅಂತ ಅನ್ಕೊಳ್ಳೋರು, ಆ, ನಾನು ನನ್ನ ಫೋನ್ನ ಕೊಡ್ತೀನಿ. ಆ, ನೀವು ಆ ಒಂದು ಅಕೌಂಟ್ ಮೇಲೆ ಕಂಪ್ಲೇಂಟ್ ಕೊಟ್ಟು ಚೆಕ್ ಮಾಡಿಸ್ಬೋದಲ್ಲ ಸರ್, ನನಗೆ ಬಂದಿತ್ತಾ ಮೆಸೇಜಸ್ ಇಲ್ವಾ ಅಂತ. That's all.
ಘಟನೆ ಯಾವಾಗ ಆಗಿತ್ತು?
ಘಟನೆ ಮೋಸ್ಟ್ಲಿ ಫೆಬ್ ಅಥವಾ ಮಾರ್ಚಲ್ಲಿ ಆಗಿರ್ಬೋದು. ಯಾಕಂದ್ರೆ ನಾನು ಹಿಂಗೆ ಸ್ಕ್ರಾಲ್ ಮಾಡಿದಾಗ ಕೆಳಗಡೆ ಇತ್ತು ಅದು ಲಿಸ್ಟಲ್ಲಿ. ಸೊ ಹಂಗಾಗಿ ಲಾಂಗ್ ಬ್ಯಾಕ್ ಬ್ಲಾಕ್ ಮಾಡಿರ್ತೀನಿ ಅನ್ಸುತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಎಷ್ಟೊಂದು ಹೆಣ್ಮಕ್ಳು ಈ ತರ ಮೆಸೇಜ್ ಬರ್ತಿರುತ್ತೆ. ಸೊ ಇದ್ರ ಬಗ್ಗೆ ನೀವು ಹೇಳೋದು?
ಮಾಡಬಾರ್ದು ಸರ್. ಯಾರು ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಮೆಸೇಜಸ್ ಮಾಡಬಾರ್ದು. ಹಂಗನ್ಬಿಟ್ಟು ನಾವು ಎಲ್ರಿಗೂ ಇಷ್ಟ ಆಗ್ಬೇಕಾ, ನಾವು ಹಾಕೋಂಥ ರೀಲ್ ಎಲ್ರಿಗೂ ಇಷ್ಟ ಆಗ್ಬೇಕಾ, ಅದ್ ನಾನು ಹೇಳ್ತಿಲ್ಲ. ಈಗ ಎಷ್ಟೊಂದು ನಾನೇ ಸ್ಕ್ರಾಲಲ್ಲಿ ನೋಡ್ತಿರ್ಬೇಕಾದ್ರೆ ಎಷ್ಟೊಂದು ರೀಲ್ಸ್ ನನಗೆ ಇಷ್ಟ ಆಗಲ್ಲ, ಏನಪ್ಪ ಈ ತರ ಕ್ರಿಂಜ್ ಮಾಡಿದ್ದಾರೆ ಅನ್ಸುತ್ತೆ. ಬಟ್ ಅದು ಅವ್ರವ್ರ ಚಾಯ್ಸ್. ಕಮೆಂಟ್ ಸೆಕ್ಷನ್ ಹೋಗಿ ನಾನು ಇದು ಚೆನ್ನಾಗಿಲ್ಲ ಅಂತ ಅವ್ರನ್ನ ಹರ್ಟ್ ಮಾಡ್ಬೇ ಅಷ್ಟು ಅಷ್ಟು ನಾನು ಮುಂದುವರಿಯಲ್ಲ ಸರ್.
ಇದ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಡ್ತೀರಾ?
ಅಯ್ಯೋ ಸರ್, ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಾಕಾಗಿದೆ ಸರ್. ಆಕ್ಷನ್ ತಗೊಳ್ಳಲ್ಲ ಸರ್.
ಅದೇ ನಿಮ್ಮ ಫ್ರೆಂಡ್ಸ್ಗಳು ಈ ತರ ಮೆಸೇಜ್ ಮಾಡಿದ್ರು ಅಂತ ಹೇಳ್ತೀರಿ.
ಹೌದೌದು, ನನ್ನ ಫ್ರೆಂಡ್ಸ್ಗಳೆಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಬಟ್ ಯಾರು ಮುಂದೆ ಬಂದು ಹೇಳ್ಕೊಳ್ಳೋದಕ್ಕೆ ತಯಾರಿಲ್ಲ.
ಘಟನೆ ನಡೆದು ಇಷ್ಟು ದಿವಸ ಆದ್ಮೇಲೆ ಇವಾಗ ಒನ್ ಬೈ ಒನ್ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬೊಬ್ಬರಾಗಿ ಶೇರ್ ಮಾಡ್ತಿದ್ರೆ, ಸೊ ಇದ್ರ ಮುಂಚೆನೆ ಮಾಡಿದ್ರೆ ಈ ತರ ಅಂತ ಎಲ್ಲ ಮೆಸೇಜ್ ಸಿಕ್ಕಿತ್ತು.
ಮಾರ್ಚ್ ಮಾರ್ಚ್ ಅಲ್ಲಿ ಬಸವೇಶ್ವರನಗರ ಸೈಬರ್ ಕ್ರೈಮ್ಗೆ ಈ ಒಂದು ಅಕೌಂಟ್ ಮೇಲೆ ಎರಡು ಕಂಪ್ಲೇಂಟ್ ಆಗಿದೆ ಸರ್. ಅವಾಗ ಆಕ್ಷನ್ ತಗೊಂಡಿದ್ರೆ ಈ ಇನ್ಸಿಡೆಂಟ್ ಆಗ್ತಿರ್ಲಿಲ್ಲ ಅಲ್ವಾ ಸರ್? ಆಸ್ ಅನ್ ಆಡಿಯನ್ಸ್ ನಾನು ಕೇಳ್ತಾ ಇದೀನಿ ಸೈಬರ್ ಕ್ರೈಮ್ ಅವ್ರನ್ನ, ಒಂದ್ ಸ್ವಲ್ಪ ಸೀರಿಯಸ್ ಆಗಿ ಎರಡು ಕಂಪ್ಲೇಂಟ್ ಆಗಿದೆ ಅಂದ್ರೆ ಒಂದ್ ಚೂರ್ ಏನಾದ್ರೂ ಸೀರಿಯಸ್ ಆಗಿ ತಗೊಂಡು ಆಕ್ಷನ್ ತಗೊಂಡಿದ್ರೆ ಈ ಒಂದು ಇನ್ಸಿಡೆಂಟ್ ನಡೀತಿರ್ಲಿಲ್ಲ.